ಮೊದಲಿಗೆ ಇದು ಬಜೆ, ಇದು ಜಾಯಿಕಾಯಿ, ಇದು ಇಬ್ಬಲಿ, ಇದು 6 ತಿಂಗಳ ತನಕ ಇದಿಷ್ಟನ್ನು ಕೊಡಬೇಕು. 6 ತಿಂಗಳ ನಂತರನೂ ಕೊಡಬೇಕು. ಆದ್ರೆ 6 ತಿಂಗಳ ನಂತರ ಇದರೊಟ್ಟಿಗೆ ನೀವು ಒಣಶುಂಠಿ ಹಾಗೂ ಇದು ಜ್ಯೇಷ್ಠ ಮಧು ಇದಷ್ಟನ್ನು ಒಟ್ಟಿಗೆ ಸೇರಿಸಿ ಕೊಡಬೇಕು. ಇದು ಚೆನ್ನೆ ಮಾತ್ರೆ ಅಂತ, ಇದು ನಿಮಗೆ ಮೆಡಿಕಲ್ಗಳಲ್ಲೂ ಸಿಗುತ್ತೆ. ಇದನ್ನ ಮುಖ್ಯವಾಗಿ ಮಂಗಳವಾರ ಮತ್ತೆ ಆದಿತ್ಯವಾರ, ಸಂಕ್ರಾಂತಿ, ನೀವು ಕ್ಯಾಲೆಂಡರಲ್ಲಿ ನೋಡ್ಬೋದು, ಸಂಕ್ರಾಂತಿ, ಹುಣ್ಣಿಮೆ, ಅಮಾವಾಸ್ಯೆ ಈ ದಿನ ಮಗುವಿಗೆ ಇದರ ಜೊತೆ ಒಂದ್ ರೌಂಡ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದ್ ರೌಂಡ್ ಈ ತರ ಸುತ್ತಿ ಕೊಡ್ಬೇಕು. ಇದು ಪಿನಾರಿ ಅಂತ, ಇದಿಷ್ಟನ್ನು ಹೊಟ್ಟೆ ಕೊಡ್ಬೇಕು. ಇದು ಪಿನಾರಿ.